ನಮಸ್ಕಾರ, ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಆರಾಮಿದ್ದೀರಪ್ಪ? ಇವತ್ತಿಂದ ಯಾಕೆ ಬಂದಾನೆ ಅಂತಂದ್ರೆ, ಚಳಿಗಾಲದಾಗ ಯಾಕೆ ಮರಿ ಸಾಯ್ತಾವ ಅನ್ನೋದ್ರ ಬಗ್ಗೆ ಭಾಳ ಜನ ನನಗೆ ಮಾಹಿತಿ ಕೇಳಿದ್ರು. ಅದ್ರ ಸಂಬಂಧ ಇವತ್ತೊಂದು ದಿನ ಒಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಯಾರೆಲ್ಲ ಫಸ್ಟ್ ನಾನು ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೆಚ್ಚಾನೆಚ್ಚು ಕಾಮೆಂಟ್ ಮಾಡಿರಿ. ನಿಮ್ಗೇನಾರ ಡೌಟ್ ಇದ್ದರೆ ಕೇಳಿರಿ. ಕೇಳಿದ್ರೆ ನಾವು ನಿಮ್ಗೆ ಒಂದು ಹೊಸದಾಗಿ ಯಾವ ವಿಷಯದ ಬಗ್ಗೆ ಕೇಳಿರ್ತೀರಲ್ಲ ಆ ವಿಷಯದ ಬಗ್ಗೆ ನಾವು ವಿಡಿಯೋ ಮಾಡಿ ಹಾಕಕ್ಕೆ ಒಂದು ನಮಗೂ ಒಂದು ಅನುಕೂಲ ಆಕತಿ. ಮತ್ತು ಏನಪ್ಪ ಅಂದ್ರೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಅವರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ಈ ಚಳಿಗಾಲದಾಗ ಮರಿಗಳಿಗೆ ಯಾವ ರೀತಿ ನಾವು ಕಾಪಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡಿದ್ದೀನಿ, ಹೋಗೋಣ ಬನ್ನಿ ಸ್ನೇಹಿತರೆ. ನಮಸ್ಕಾರ ರೀ. ಕೋಳಿ ಸಾಕಾಣಿಕೆ ಮಾಡೋರಿಗೆ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರ ಮಾಡ್ತಾನೆ ನೋಡ್ರಿಪ್ಪ. ಯಾಕಪ್ಪ ಅಂತಂದ್ರೆ ಇವತ್ತಿನ ದಿನ ಯಾವ ವಿಷಯದ ಬಗ್ಗೆ ನಾನು ವಿಡಿಯೋ ಮಾಡಕ್ಕೆ ಬಂದಾನೆ ಅಂದ್ರೆ, ಚಳಿಗಾಲದಾಗ ಕೋಳಿ ಯಾಕೆ ಸಾಯ್ತಾವಪ್ಪ ಅನ್ನೋದ್ರ ಬಗ್ಗೆ ಎಷ್ಟೋ ಜನ ನನಗೆ ಕಾಮೆಂಟ್ ಮಾಡಿ ಕೇಳಿದ್ರು. ಅದ್ರ ಸಂಬಂಧ ಒಂದು ವಿಡಿಯೋ ಮಾಡಿ ಹಾಕ್ತೇನೆ ನಿಮ್ಗೆ. ಚಳಿಗಾಲದಾಗ ಯಾಕಂದ್ರೆ ಕೋಳಿ ಯಾಕೆ ಸಾಯ್ತಾವಂದ್ರೆ, ನಾವು ತಾಡ್ಪಲ್ ಸೈಡ್ ಇರೋ ತಾಡ್ಪಲ್ನ ಸರಿ ಕಟ್ಟಂಗಿಲ್ಲ. ಏನಪ್ಪ 10-11 ದಿನ ನಾವು ಫುಲ್ ಏರ್ಸಿರ್ತೇವೆ, ಇರಲಿ ಬಿಡು. 11 ದಿನದಿಂದ ನಾವು 21, 22ನೇ ದಿನದ ಮಟನೂ ತಾಡ್ಪಲ್ನ ನೈಟಿನ ಟೈಮ್, ರಾತ್ರಿ ಟೈಮ್ ನಾವು 2 ಫೂಟ್ಗೆ ಅಷ್ಟೇ ಬಿಡ್ಬೇಕು. ಪೂರ್ತಿ ಕಟ್ಟಿಸಿ ಕಟ್ಟಿ ಮ್ಯಾಲೆ 2 ಫೂಟ್ ಬಿಡ್ಬೇಕು. ನಾವೇನು ಮಾಡಿಬಿಡ್ತೇವೆ, ಬ್ಯಾಸ್ಗ್ಯಾನಂಗೆ ಪೂರ ಅರ್ಧ ತನಕ ತಾಡ್ಪತ್ರಿ ಬಿಟ್ಟು ಬಿಡ್ತೇವೆ. ಏನಾಗ್ಬಿಡ್ತೈತಿ, ರಾತ್ರಿ ಚಳಿಗಾಲ ಚಳಿಗೆ ಮರಿಗಳು ಒಂದೇ ಬತ್ತಲ್ಲಿ ಕುಂತು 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 ಏನು ಮಾಡ್ಬಿಡ್ತಾವೆ, ಚಳಿ ಸಂಬಂಧ ಅಡ್ಡಾಡೋಕ್ಕಾಗ್ಲಾರ್ದ ಆ ಗೊಳಲಿ ಪಳಲಿ ಎಲ್ಲ ತಿಂದು ಸಾಯಕ್ಕೆ ನಿಂತು ಬಿಡ್ತಾವೆ. ಅದ್ರ ಸಂಬಂಧ ನಾವು ಏನು ಮಾಡ್ಬೇಕಂದ್ರೆ 21 ದಿನ 12 ದಿನದಿಂದ ಈ ಚಳಿ ನೋಡಿಕೊಂಡು 21, 24 ದಿನದ ಮಟನೂ 2 ಫೂಟ್ 2.5 ಫೂಟ್ ಅಷ್ಟೇ ಇಳಿಸಿರ್ಬೇಕು. ಅಲ್ಲಿಂದ ಏನಾಯ್ತಪ್ಪ, 25ನೇ ದಿನದಿಂದ ಏನು ಮಾಡ್ಬೇಕಂದ್ರೆ ಅರ್ಧ ತಾಡ್ಪಲ್ ಇಳಿಸ್ಬೇಕು. ಅರ್ಧ ನಾವು ಇಲ್ಲಿ ಐತಲ್ಲ ಹಿಂಗೆ ಅರ್ಧ ತಾಡ್ಪಲ್ ಇಳಿಸ್ಬೇಕು. ಅರ್ಧ ಇದು ಹೆಚ್ಚಿಗೆ ಐತಿ, ಅದ್ರ ಮ್ಯಾಲೆ ಎಬ್ಸಿ ಅರ್ಧ ಮಾಡ್ಬೇಕು, ಮಾಡ್ಕೊಂಡು ಕಟ್ಬೇಕು. ಎಲ್ಲಿ ತನ 35 ದಿನ. 35 ದಿನದಿಂದ ನಾವು ಫುಲ್ ಓಪನ್ ಜೀರೋ ಮಾಡೋಕೆ ಅಡ್ಡಿಲ್ಲ.
ಆವಾಗ ಕೋಳಿ ಮರಿಗಳು ಸಾಯೋದಿಲ್ಲ. ಈಗ ಏನಾಗ್ಬಿಡ್ತೈತಿ, ಅರ್ಧ ಚಳಿಗೆ ಕೋಳಿ ಮರಿ ಅಡ್ಡಾಡಂಗಿಲ್ಲ. ಯಾಕೆ ಅಡ್ಡಾಡಂಗಿಲ್ಲ ಅಂದ್ರೆ ಕಾಲೆಲ್ಲ ಮರಗಟ್ಟದಂಗಾಗಿ ಅಡ್ಡಾಡಕ್ಕೆ ಆಗಂಗಿಲ್ಲ. ಇದ್ರ ಬಗ್ಗೆ ಕೋಳಿ ಫಾರಂ ಮಾಡೋ ರೈತರೆಲ್ಲ ಭಾಳ ಎಚ್ಚರ ವಹಿಸ್ಬೇಕು ನೋಡ್ರಿ ಈ ವಿಷಯಕ್ಕೆ. ನಾವು ಅದೇ ರೀತಿ ತಾಡ್ಪಲ್ ಇಳಿಬಿಟ್ಕೊಂತ ಬಂದ್ರೆ ಭಾಳ ಮರಿ ಸಾಯುವಂಥ ಚಾನ್ಸಸ್ ಇರ್ತೈತಿ. ಅದ್ರ ಸಂಬಂಧ ನೀವು ಕೋಳಿ ಮರಿಗಳನ್ನ ನೈಟ್ ಟೈಮ್ 5:30 6 ಗಂಟೆಯಿಂದ 2 ಫೂಟ್ ಬಿಡ್ಬೇಕು, ತಾಡ್ಪಲ್ ಏರ್ಸಿ ಬಿಡ್ಬೇಕು ಮ್ಯಾಲಿನ ತನ. ಹಂಗಾದ್ರೆ ಕೋಳಿ ಮರಿಗಳು ಮೊರ್ಟಾಲಿಟಿ ಸಾವಿನ ಪ್ರಮಾಣ ಕಡಿಮೆ ಮಾಡ್ಬೋದಪ್ಪ. ಯಾಕಂದು ಇದು ಈ ಮರಿ ಸತ್ತೈತಲ್ಲ, ಈ ಮರಿ ನಮ್ಮ ಫಾರಮ್ ಒಳಗೆ ಇದೇ ರೀತಿಯಾಗಿ ಸತ್ತೈತಿ ನೋಡಪ್ಪ. ಇದು ಅಡ್ಡಾಡಕ್ಕೆ ಆಗ್ಲಾರ್ದ ಕುಂತಲ್ಲೇ ಚಳಿಗೆ ಗೊಳಲು ತಿಂದು ಈ ರೀತಿ ಸತ್ತೈತಿ ಅದು. ಅದಕ್ಕಾಗಿ ನಿಮ್ಗೆ ಹೇಳೋದೇನಂದ್ರೆ, ನೀವು ನೈಟ್ ಟೈಮ್ ತಾಡ್ಪಲ್ಲಿ ಏರ್ಸೋದು ಇದೆ ಅಲ್ಲ, ಏರ್ಸೋದು ಬಹುಮುಖ್ಯ ಕರ್ತವ್ಯ ನಿಮ್ದು ರೈತರದ್ದು. ಅಂದ್ರೆ ನೀವು ಫಾಯ್ದೆ ಮಾಡ್ಕೋಬೋದು. ನೀವು 10,000 ಮರಿ ಒಳಗೆ 500-1000 ಮರಿ ಸತ್ರ ರೈತರಿಗೆ ಭಾಳ ಲಾಸ್ ಆಕತಿ. ಇದು ನೋಡ್ರಿ, ಇದು ಹಾರ್ಟ್ ಅಟ್ಯಾಕ್ ಆಗಿದ್ದು. ಒಂದು ರೈತರು ನೀವು ಒಂದು ತಪ್ಪು ಕೆಲಸ ಮಾಡಿಬಿಡ್ತೀರಿ, ಡ್ರಿಂಕರ್ನ ಭಾಳ ಎಬ್ಬಿಸ್ಬಿಡ್ತೀರಿ ನೀವು. ಎತ್ತರ ಕಟ್ಟಬಾರ್ದು ಯಾವಾಗಲೂ. 24ನೇ ದಿನದ ಮಟ್ಟ ಈ ರೀತಿ ಸಾಯ್ತಾವೆ ನೋಡ್ರಿ ಇವು. ಹಾರ್ಟ್ ಆಗಿದ್ದು ನೋಡ್ರಿ, ಇದು ನೀರು ಕುಡಿಲಾರ್ದೆ ಸತ್ತಿದ್ದು ಈ ರೀತಿ. ಇದು ಚಳಿಗೆ ಸತ್ತಿದ್ದಿದ್ದು, ನೀವು ಮಕ್ಕೊಂಡು ಕುಂತಲ್ಲೇ ಸತ್ತಿದ್ದು. ಏನು ಮಾಡ್ಬೇಕು ಈ ಹಾರ್ಟ್ ಆಗೋದಕ್ಕೆ? ಈಗ ನಾವು ಪೀಡಿನ ಬಾಜು ನೀರಿಂದ ಇರ್ತೈತಲ್ಲ ಡ್ರಿಂಕರ್, ಇದು ಪೀಡಪ್ಪ, ಇದು ಇಲ್ಲಿ ತೋರಿಸ್ತಾ ಇದ್ನಲ್ಲ ಈ ಪೀಡ್, ಇದು ಪೀಡಿನ ಬಾಜು ಡ್ರಿಂಕರ್ ಇರ್ತೈತಿ ಹಿಂಗೆ. ನಾವು ಪೀಡ್ ತಿಂದ ಕೂಡಲೇ ಡ್ರಿಂಕರ್ ಸಿಗ್ಬೇಕು. ಅದಕ್ಕೆ ಎಷ್ಟು ಸಿಗ್ಬೇಕಪ್ಪ ಅಂದ್ರೆ ಅದರ ಇನ್ನೂ ಅದ್ರ ಕುತ್ತಿಗೆಲಿಂದ 2 ಇಂಚ್ ತೆಳಗಿರ್ಬೇಕು. ನಾವೇನು ಮಾಡಿಬಿಡ್ತೇವೆ, ನೀರು ಬೀಳ್ತೈತಿ ನೀರು ಬೀಳ್ತೈತಿ ನೀರು ಬೀಳ್ತೈತಿ ಕೆಡುತ್ತಾವ ಅಂಥೇಳಿ ಎತ್ತರ ಕಟ್ಟಿಬಿಡ್ತೇವೆ. ಅದು ಪೀಡ್ ತಿಂದು ಬಂದು ನೀರು ಕುಡಿಯೋ ಮಟ್ಟ ಅಂದ್ರೆ ಗಂಟಲ್ದಾಗ ಸಿಕ್ಕ ಉಸಿರು ಆಡ್ಸ್ಲಂಗೆ ಆಗಿ ಹಾರ್ಟ್ ಅಟ್ಯಾಕ್ ಆಗಿ ಡಬ್ಬಿ ಬಿದ್ದು ಸತ್ತು ಬಿಡ್ತೈತಿ. ಅದಕ್ಕಾಗಿ ಇದೊಂದು ಕೋಳಿ ಮಾಡೋ ರೈತ್ರಿ ಇದನ್ನೊಂದು ನಾವು ಭಾಳ ಎಚ್ಚರ ವಹಿಸ್ಬೇಕು ನೋಡ್ರಿ ಡ್ರಿಂಕರಿಂದ. ನೀವು ಆಳು ಹಚ್ಚಿ ಮಾಡಕ್ಕೆ ಕುಂತ್ರಂತೂ, ಆಳು ಹಚ್ಚಿ ಮಾಡೋರಂತೂ ಸಾವ್ಕಾರಂತೂ ಭಾಳ ಹುಷಾರಿರ್ಬೇಕು. ನೀವೇ ಬಂದು ಡ್ರಿಂಕರ್ ಚೆಕ್ ಮಾಡ್ಬೇಕು, ಫೀಡಿಂಗ್ ಚೆಕ್ ಮಾಡ್ಬೇಕು ಯಾವ ರೀತಿ ಅದಾವ ಅಂಥೇಳಿ. ಅದು ಮುತುವರ್ಜಿ ವಹಿಸಿದ್ರೆ ಅಷ್ಟೇ ರೀ ನಿಮ್ಗೆ ಲಾಭ ಸಿಗೋದು. ಇಲ್ಲಾತಂದ್ರೆ ಇದು ಮೋಸ್ಟ್ ಡೇಂಜರ್ ಕಾಯಿಲೆ ರೀ. ನಾವು ಚಳಿಗಾಲದಾಗ ನಾವು ಕೋಳಿ ಮರಿಗಳನ್ನ ಜೋಪಾನ ಮಾಡೋದು ಭಾಳ ತೊಂದರೆ ಐತ್ರಿ. ಮತ್ತು ಇನ್ನೂ ಭಾಳ ಭಾಳ ವಿಷಯ ಅದಾವೆ ರೀ, ಮುಂದಿನ ವಿಡಿಯೋದಾಗ ಹೇಳ್ತೇನೆ. ಅಲ್ಲಿವರೆಗೂ ರೀ ನನ್ನ ವಿಡಿಯೋ ಯಾವ್ಯಾವ ರೈತರು ನೋಡ್ತೀರಿ, ಯಾವ್ಯಾವ ಜನ ನೋಡ್ತೀರಲ್ಲ, ಅವರೆಲ್ಲ ನನ್ನ ಚಾನಲ್ ನಿಮಗೆ ನನ್ನ ವಿಡಿಯೋ ಇಷ್ಟ ಆದ್ರಿಪ್ಪ ಒಂದು ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದಂತೂ ಮರಿಬ್ಯಾಡ್ರಿ, ಮತ್ತು ಇನ್ನೊಬ್ರಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಏನೇ ಇದ್ದರೂ ನಿಮ್ಮ ಡೌಟ್ ಇದ್ದರೂ ನನಗೊಂದು ಕಾಮೆಂಟ್ ಮಾಡಿ ಹೇಳ್ರಿ. ನನಗೆ ನನ್ನ ಕೈಲಿ ನನಗೆ ಎಷ್ಟು ತಿಳಿದಿದ್ದ ವಿಷಯನ ನಿಮಗೆ ಹೇಳ್ತೀನಿ. ನೋಡ್ರಿಪ್ಪ, ಇಷ್ಟಿಷ್ಟು ಐತಿ, ಇದ್ರೊಳಗಂತೂ ಲಾಸ್ ಇಲ್ಲ. ಇವು ಇಷ್ಟು ಕ್ರಮಬದ್ಧವಾಗಿ ಈಗ ನಾ ಹೇಳಿದ್ನಲ್ಲ, ಆ ವಿಷಯಗಳನ್ನ ನೆನಪಿಟ್ಕೊಂಡ್ರೆ ಐತಲ್ಲ, ನಿಮ್ಗೆ ಈ ಕೋಳಿ ಕೃಷಿ ಒಳಗಂತೂ ಲಾಸ್ ಅನ್ನೋದೇ ಇಲ್ಲರಿ. ನಾವು ಯಾಕಂದ್ರೆ ನಾವೇ ಖುದ್ದಾಗಿ ಕೋಳಿ ಫಾರಮ್ ನಡೆಸೋದ್ರಿಂದ ನಮ್ಮ ಅನುಭವದ ಬಗ್ಗೆ ಅನುಭವದ ಮಾತು ಹೇಳ್ತೇನೆ ರೀ. ಆದ್ರೆ ರೀ ಎಲ್ಲ ರೈತ ಬಂಧುಗಳೇ, ಮತ್ತೊಮ್ಮೆ ಹೇಳ್ತೀನಿ, ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ.